ಕಳ್ಳರ ಪಾಲಾಗ್ತಾ ಇದೆ ರಾಜ್ಯದ ಅನ್ನಭಾಗ್ಯ ಯೋಜನೆಯ ಅಕ್ಕಿ. ಸಿಎಂ ಸಿದ್ದರಾಮಯ್ಯನವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಕಳ್ಳರ ಪಾಲಾಗ್ತಾ ಇದೆ ರಾಜ್ಯದ ಅನ್ನಭಾಗ್ಯ ಯೋಜನೆಯ ಅಕ್ಕಿ. ಸಿಎಂ ಸಿದ್ದರಾಮಯ್ಯನವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಎಪಿಎಂಸಿಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿದಂತಹ ಅಕ್ಕಿಯನ್ನ ಈಗಾಗಲೇ ಜಪ್ತಿ ಮಾಡಿಕೊಳ್ಳಲಾಗಿದೆ. ಹಾವೇರಿಯ ಎಪಿಎಂಸಿಯಲ್ಲಿ ಅರವತ್ಮೂರು ಟನ್ ಅಕ್ಕಿಯನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಒಂದಲ್ಲ ಎರಡಲ್ಲ, ಅರವತ್ಮೂರು ಟನ್ ಅಕ್ಕಿಯನ್ನ ಈಗಾಗಲೇ ಜಪ್ತಿ ಮಾಡಿಕೊಳ್ಳಲಾಗಿದೆ. ಮೂರು ಲಾರಿ ಅಕ್ಕಿ ವಶಕ್ಕೆ ಪಡೆದ ಆಹಾರ ಇಲಾಖೆ ಸಿಬ್ಬಂದಿ, ಆಹಾರ ಇಲಾಖೆ ಅಧಿಕಾರಿಗಳು ಈಗಾಗಲೇ ಮೂರು ಲಾರಿ ಅಕ್ಕಿಯನ್ನ ವಶಕ್ಕೆ ಪಡೆದಿದ್ದಾರೆ. ಸಚಿನ್ ಕಪೂರ್ ಎಂಬುವರ ವಿರುದ್ಧ ಈಗಾಗಲೇ ಕೇಸ್ ಕೂಡ ದಾಖಲಾಗಿದೆ. ಹಾವೇರಿ ಜಿಲ್ಲೆಯ ಅಕ್ಕಿ ಕಳ್ಳ ಎಂದೇ ಕುಖ್ಯಾತಿಯನ್ನ ಹೊಂದಿರೋ ಸಚಿನ್ ಕಪೂರ್ ಅಕ್ರಮದ ದಂಧೆ ಅಕ್ರಮವಾಗಿ ಸಂಗ್ರಹಿಸಿದ್ದಂತಹ ಬರೋಬ್ಬರಿ ಅರವತ್ಮೂರು ಟನ್ ಅಕ್ಕಿಯನ್ನ ಇದೀಗ ಜಪ್ತಿ ಮಾಡಿಕೊಳ್ಳಲಾಗಿದೆ. ಅನ್ನಭಾಗ್ಯ ಅಕ್ಕಿಯನ್ನ ಸಂಗ್ರಹಿಸಿ ಮೂರು ಲಾರಿಗಳಲ್ಲಿ ಹೊರರಾಜ್ಯಗಳಿಗೆ ಸಾಗಿಸಲು ಈತ ಅಣಿಯಾಗಿದ್ದ. ಸಚಿನ್ ಕಪೂರ್ ಏನಿದ್ದಾರೆ, ಇವರು ಹೊರರಾಜ್ಯಗಳಿಗೆ ಈ ಅಕ್ಕಿಯನ್ನ ಸಾಗಾಟ ಮಾಡಬೇಕು ಅಂತ ಹೇಳಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದ. ಐವತ್ತು ಕ್ವಿಂಟಾಲ್ ಗೋಧಿ ಕೂಡ ಈಗಾಗಲೇ ಆಹಾರ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸ್ಥಳೀಯ ಮಾಹಿತಿ ಸ್ಥಳೀಯರ ಮಾಹಿತಿಯನ್ನ ಆಧರಿಸಿ ಅಕ್ಕಿ ಗೋಧಿಯನ್ನ ವಶಕ್ಕೆ ಪಡೆದಿದ್ದಾರೆ ಆಹಾರ ಇಲಾಖೆಯ ಅಧಿಕಾರಿಗಳು. ಕೆಲ ತಿಂಗಳ ಹಿಂದಷ್ಟೇ ಅನ್ನಭಾಗ್ಯ ಅಕ್ಕಿ ವರದಿಗೆ ಹೋಗಿದ್ದರು ಮಾಧ್ಯಮದವರು. ಅಂತಹ ಸಂದರ್ಭದಲ್ಲಿ ಈತ ಏನಿದ್ದಾನೆ ಸಚಿನ್ ಕಪೂರ್, ಆತ ದರ್ಪವನ್ನ ಕೂಡ ತೋರಿದ್ದ. ಅವರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಮಾಧ್ಯಮದವರ ಮೇಲೆಯೇ ಈತ ದರ್ಪವನ್ನ ತೋರಿದ್ದ. ಅಕ್ಕಿ ಸಂಗ್ರಹ ಮಾಡಲು ಹೋಗಿದ್ದ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ದಾದಾಗಿರಿಯನ್ನ ಕೂಡ ಮಾಡಿದ್ದ ಸಚಿನ್ ಕಪೂರ್. ಸಾಕಷ್ಟು ಆಕ್ರೋಶಗಳು ಕೂಡ ಈಗಾಗಲೇ ವ್ಯಕ್ತವಾಗಿತ್ತು. ಈತನ ಮೇಲೆ ಅನೇಕ ಕೇಸ್ಗಳು ಕೂಡ ಈಗಾಗಲೇ ದಾಖಲಾಗಿದೆ. ಅನ್ನಭಾಗ್ಯ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹವನ್ನ ಮಾಡ್ತಾನೆ, ಅಕ್ರಮವಾಗಿ ಮಾರಾಟವನ್ನ ಮಾಡ್ತಾನೆ, ಆದಷ್ಟು ಬೇಗ ಈತನ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಜನರು ಈಗಾಗಲೇ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಈತನ ವಿರುದ್ಧ ಸಾಕಷ್ಟು ಕೇಸನ್ನ ಕೂಡ ದಾಖಲಿಸಿದ್ರು. ಹಲವು ಪ್ರಕರಣಗಳು ಕೂಡ ಈಗಾಗಲೇ ದಾಖಲಾಗಿದೆ. ಹಿಂದೆ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಕೂಡ ಸಚಿನ್ ಕಪೂರ್ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು, ಈತನ ವಿರುದ್ಧ ಆದಷ್ಟು ಬೇಗ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೂಡ ನೀಡಿದ್ರು. ಆದ್ರೂ ಕೂಡ ಆಹಾರ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ಲ. ಇವರ ನಿರ್ಲಕ್ಷ್ಯದಿಂದ ಮತ್ತೆ ಈ ರೀತಿ ಈ ಅಕ್ರಮವನ್ನ ನಡೆಸಲು ಈತ ಮುಂದಾಗಿದ್ದಾನ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇರುವಂತದ್ದು. ಅಂದ್ರೆ ಬಡತನದ ರೇಖೆಗಿಂತ ಕೆಳಗಿರುವವರಿಗೆ ಉಚಿತವಾಗಿ ಸರ್ಕಾರದಿಂದ ಇಂತಿಷ್ಟು ಅಕ್ಕಿಯನ್ನ ಕೊಡ್ತಾ ಇದೆ, ಅದನ್ನ ಈತ ಅಕ್ರಮವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾನೆ. ಈ ತರ ಮಾಡೋದಾದ್ರೆ ಈ ಬಡವರ ಗತಿ ಏನು ಅಂದ್ರೆ ಒಬ್ಬೊಬ್ಬರಿಗೆ ಒಂದು ಕೆಜಿ ಅಕ್ಕಿಯನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂತಹ ಸ್ಥಿತಿಯಲ್ಲಿರ್ತಾರೆ. ಒಂದು ಹಸಿವು ಮುಕ್ತ ಕರ್ನಾಟಕವನ್ನ ಮಾಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಈ ರೀತಿ ಉಚಿತವಾಗಿ ಬಡವರಿಗೆ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಈ ಬಡವರ ಅಕ್ಕಿಯನ್ನ ಈತ ಮಾರಾಟ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ಇಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ. ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಮುಂಚೆನೂ ಗೊತ್ತಿದ್ರು ಕೂಡ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ರು, ಯಾಕೆ ಈತನ ವಿರುದ್ಧ ಕ್ರಮವನ್ನ ಕೈಗೊಂಡಿರ್ಲಿಲ್ಲ? ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಈತನೇ ಸಚಿನ್ ಕಪೂರ್. ಈತನ ವಿರುದ್ಧವೇ ಇದೀಗ ಆರೋಪ ಕೇಳಿ ಬಂದಿರುವಂತದ್ದು. ಈತನ ವಿರುದ್ಧ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಸಾಕಷ್ಟು ಜನರು ಕೂಡ ಈಗಾಗಲೇ ಸಾಕಷ್ಟು ಕಂಪ್ಲೇಂಟ್ ಅನ್ನ ಮಾಡಿದ್ರು. ಹಾವೇರಿ ಶಹರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿತ್ತು. ಆಹಾರ ಇಲಾಖೆ ಅಧಿಕಾರಿಗಳು ಇದೀಗ ಆತನಿಂದ ಕೆಲವೊಂದಷ್ಟು ಅಕ್ಕಿಗಳನ್ನ ಸೀಸ್ ಮಾಡಿದ್ದಾರೆ. ಅಕ್ಕಿ ಜೊತೆಗೆ ಗೋಧಿಗಳನ್ನ ಕೂಡ ಸೀಸ್ ಮಾಡಿದ್ದಾರೆ. ಅಂದ್ರೆ ಈಗ ಸೀಸ್ ಮಾಡಿದ್ದಾರೆ, ಈಗ ಕ್ರಮವನ್ನ ಕೈಗೊಂಡಿದ್ದಾರೆ. ಇಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರು ಅಧಿಕಾರಿಗಳು ಅನ್ನುವ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಈತ ನಿಜವಾಗ್ಲೂ ಕೂಡ ಬಡವ್ರ ಹೊಟ್ಟೆ ಹೊಡೆದು ಈ ರೀತಿ ತೆಗೆದುಕೊಂಡು ಹೋಗೋದ್ರಿಂದ ಇದನ್ಗೆ ಏನ್ ಸಿಗುತ್ತೆ? ನಾವು ಮಾಡಿದ ಕರ್ಮ ನಮ್ಗೆ ರಿಟರ್ನ್. ಅವ್ರ ಶಾಪ ತಟ್ಟೆ ತಟ್ಟುತ್ತೆ ಈತನಿಗೆ. ಅವ್ರು ಎಷ್ಟು ಶಾಪ ಹಾಕೊಂಡಿರಬಹುದು. ನಮ್ಮ ಹಕ್ಕಿ, ಬಡವ್ರ ಹಕ್ಕಿ, ಬಡವ್ರಿಗೋಸ್ಕರ ಮಾಡಿರುವಂತಹ ಸರ್ಕಾರ ತಿಂಗಳ ತಿಂಗಳ ಇಷ್ಟು ಇಂತಿಷ್ಟು ಅಂತ ಅಕ್ಕಿ ಕೊಡ್ತಾ ಇರುತ್ತೆ. ಆದ್ರೆ ಇದನ್ನೆಲ್ಲ ತಗೊಂಡೋಗಿ ಬೇರೆ ರಾಜ್ಯಕ್ಕೆ ಈತ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಯಾಕೆ ಈತನ ವಿರುದ್ಧ ಇಷ್ಟು ದಿನಗಳ ಕಾಲ ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರುವಂತದ್ದು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಒಂದಲ್ಲ ಎರಡಲ್ಲ, ಅರವತ್ತು ಮೂರು ಟನ್ ಅರವತ್ತ್ ಮೂರು ಟನ್ ಅಂದ್ರೆ ಇಲ್ಲಿ ಸಾವಿರಾರು ಕುಟುಂಬಗಳ ಅಕ್ಕಿ ಇದು. ಎಷ್ಟು ತಿಂಗಳು ಅವರು ಬಳಸಬೇಕಿತ್ತು? ಅದ್ರ ಜೊತೆಗೆ ಈತ ಗೋಧಿಯನ್ನ ಕೂಡ ಮಾರಾಟ ಮಾಡಿದ್ದಾನೆ, ಬೇರೆ ಬೇರೆ ರಾಜ್ಯಗಳಿಗೆ ಮಾತಾ ಮಾರಾಟವನ್ನ ಮಾಡಿದ್ದಾನೆ. ಈ ಹಿಂದೆಯೂ ಕೂಡ ಶಿವರಾಜ್ ತಂಗಡಗಿ ಅವರು ಕೂಡ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸಿದ್ರು. ಅಂತಹ ಸಂದರ್ಭದಲ್ಲಿ ಈತನ ವಿರುದ್ಧ ಕೆಲವೊಂದಷ್ಟು ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಈ ರೀತಿ ಆಗ್ತಾ ಇದೆ, ಆದಷ್ಟು ಬೇಗ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲು ಒಂದು ಸೂಚನೆ ನೀಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಅಂತಹ ಸಂದರ್ಭದಲ್ಲೂ ಕೂಡ ಶಿವರಾಜ್ ತಂಗಡಗಿ ಅವರು ಹೇಳಿದ್ರು, ಈತನ ವಿರುದ್ಧ ಆದಷ್ಟು ಬೇಗ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು, ಬಡ ಜನರಿಗಾಗಿ ಇರುವಂತಹ ಅಕ್ಕಿ ಅದು ಅವರ ಹೊಟ್ಟೆ ತುಂಬಿಸ್ಲಿಕ್ಕಾಗಿ ಮಾಡಿರುವಂತಹ ಕೊಡ್ತಾ ಇರುವಂತಹ ಅನ್ನಭಾಗ್ಯ ಯೋಜನೆ ಅದು, ಈ ರೀತಿ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ, ಹಾಗಾಗಿ ಆತನ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಸಚಿವ ಶಿವರಾಜ್ ತಂಗಡಗಿ ಅವರು ಕೂಡ ಈ ಹಿಂದೆ ಒಂದು ಸೂಚನೆಯನ್ನ ನೀಡಿದ್ರು. ಅಷ್ಟಾದ್ರೂ ಕೂಡ ಅಧಿಕಾರಿಗಳು ಯಾಕೆ ಈತನ ವಿರುದ್ಧ ಇಷ್ಟು ದಿನಗಳ ಕಾಲ ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಈಗ ಎಚ್ಚೆತ್ಕೊಂಡಿದ್ದಾರೆ, ಈಗ ಕ್ರಮವನ್ನ ತೆಗೆದುಕೊಂಡಿದ್ದಾರೆ, ಓಕೆ, ಆದ್ರೆ ಇಷ್ಟು ದಿನಗಳ ಕಾಲ ಏನು ಮಾಡ್ತಾ ಇದ್ರು ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಇದು ಸಿಎಂ ಸಿದ್ದರಾಮಯ್ಯನವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಇಲ್ಲಿ ಆಹಾರ ಇಲಾಖೆಯವರು ಕೂಡ ಇದ್ದ ಕಡೆ ಗಮನ ಹರಿಸ್ಬೇಕು. ಯಾಕೆ ಅಂತ ಅಂದ್ರೆ ಈಗ ಸರ್ಕಾರದಿಂದ ಏನೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಸರ್ಕಾರನು ಕೂಡ ಯೋಚನೆ ಮಾಡ್ತಾ ಇರುತ್ತೆ, ಓ ನಾವು ಕೊಡ್ತಾ ಇರುವಂತಹ ಅಕ್ಕಿ ಬಡ ಜನರಿಗೆ ಹೋಗಿ ತಲುಪ್ತಾ ಇರುತ್ತೆ ಅಂತ ಯೋಚನೆ ಮಾಡಿರ್ತಾರೆ. ಆದ್ರೆ ಅದ್ರ ಮಧ್ಯೆ ಎಷ್ಟು ಮಧ್ಯವರ್ತಿಗಳಿರ್ತಾರೆ, ಎಲ್ಲೆಲ್ಲಿ ಸಾಕ್ತಾ ಇರುತ್ತೆ, ನಿಜವಾಗ್ಲೂ ಕೂಡ ಇದು ಬಡ ಜನರಿಗೆ ಹೋಗಿ ತಲುಪುತ್ತಾ ಇಲ್ಲ ಬೇರೆ ಏನೇನಾಗಬಹುದು ಅನ್ನೋದ್ರು ಎಲ್ಲ ವಿಚಾರವನ್ನ ಕೂಡ ಆಹಾರ ಇಲಾಖೆ ಅಧಿಕಾರಿಗಳಿರಬಹುದು, ಸರ್ಕಾರ ಇರಬಹುದು, ಇದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಿರ್ತಾರೆ ಅವರೆಲ್ಲರೂ ಕೂಡ ಮೊದಲು ಇತ್ತ ಕಡೆ ಗಮನವನ್ನ ಹರಿಸಬೇಕಾಗುತ್ತೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಈತನೇ ಸಚಿನ್ ಕಪೂರ್. ಈತನ ವಿರುದ್ಧ ಈಗಾಗಲೇ ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗಿದೆ. ಈ ರೀತಿ ಅನಗತ್ಯವಾಗಿ ಅಕ್ರಮವಾಗಿ ಅಕ್ಕಿ ಸಾಗಾಟವನ್ನ ಮಾಡ್ತಾ ಇದ್ದಾನೆ, ಬೇರೆ ಬೇರೆ ರಾಜ್ಯಗಳಿಗೆ ಈತ ಮಾರಾಟವನ್ನ ಮಾಡಿ ದುಡ್ಡು ಮಾಡ್ತಾ ಇದ್ದಾನೆ, ಬಡ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾನೆ ಈತ. ಹಾಗಾಗಿ ಈತನ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಜನರು ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಏನ್ ಮಾಡಬಹುದು ಅಧಿಕಾರಿಗಳು ಅಂದ್ರೆ ಈತನ ವಿರುದ್ಧ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬಹುದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ. ನಿಜವಾಗ್ಲೂ ಕೂಡ ಬಡವ್ರ ಜ ಬಡವ್ರು ಏನಿದ್ದಾರೆ ಅವರಿಗೆ ಒಂದು ಹೊತ್ತಿನ ಅಕ್ಕಿಯನ್ನ ತೆಗೆದುಕೊಳ್ಳಿಕ್ಕೂ ಕೂಡ ತುಂಬಾ ಕಷ್ಟ. ಒಂದು ಕೆ ಜಿ ಅಕ್ಕಿಯನ್ನ ತೆಗೆದುಕೊಳ್ಳಿಕ್ಕೆ ಅಂದ್ರೆ ಆ ದುಡ್ಡು ಕೊಟ್ಟು ತೆಗೆದುಕೊಳ್ಳಿಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದು ನಿಜವಾಗ್ಲೂ ಕೂಡ ನಮಗೂ ಗೊತ್ತಿದೆ. ಒಂದ್ ಕಡೆ ಜನರು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ, ಮತ್ತೊಂದ್ ಕಡೆ ಈ ರೀತಿ ಆದ್ರೆ ಜನರು ಏನ್ ಮಾಡ್ಬೇಕು, ಏನ್ ತಿನ್ನಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಕಡೆಗಳಿಗೆ ಅಕ್ಕಿ ಎಲ್ಲ ಹೋಗ್ತಾನೆ ಇಲ್ಲ. ಇದಕ್ಕೆ ಕಾರಣ ಏನು ಇಲ್ಲಿ ನೋಡ್ತಾ ಇರಬಹುದು. ಈ ರೀತಿ ಮಧ್ಯವರ್ತಿಗಳೇನಿದ್ದಾರೆ, ಈ ರೀತಿ ಜನರು ಏನಿದ್ದಾರೆ, ಬಡವರ ಅಕ್ಕಿಯನ್ನ ಸಾಗಾಟವನ್ನ ಮಾಡಿ ಅವರ ದುರುಪಯೋಗವನ್ನ ಪಡಿಸ್ಕೊಳ್ತಾ ಇದ್ದಾರೆ, ಹಣವನ್ನ ಅವ್ರು ಗಳಿಕೆ ಮಾಡ್ತಾ ಇದ್ದಾರೆ, ಅವರು ಉದ್ಧಾರ ಆಗ್ತಾ ಇದ್ದಾರೆ. ಬಡವರು ಉದ್ಧಾರ ಆಗೋದು ಯಾವಾಗ ಈ ರೀತಿ ಮಾಡಿದ್ರೆ ಅನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇರುವಂತದ್ದು. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಈತನ ವಿರುದ್ಧ ಒಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಮುಂದೆ ಈ ರೀತಿ ಆಗ್ಲೇಬಾರ್ದು ಅನ್ನೋ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಜೊತೆಗೆ ಮುಂದೆ ಸರ್ಕಾರ ಏನು ಮಾಡಬೇಕು ಅಂತ ಅಂದ್ರೆ, ಒಂದು ರೀತಿಯಲ್ಲಿ ಅಕ್ಕಿಯನ್ನ ಏನೋ ಕಳಿಸ್ತಾ ಇದ್ದಾರೆ, ಓಕೆ ಜನರಿಗೆ ತಲುಪುತ್ತೆ, ಆದಷ್ಟು ಬೇಗ ಬಡ ಜನರಿಗೆ ಈ ಅಕ್ಕಿ ಎಲ್ಲ ತಲುಪುತ್ತೆ ಅಂತ ಹೇಳಿ ಸರ್ಕಾರ ಈಗಾಗಲೇ ಒಂದು ನಂಬಿಕೆಯನ್ನ ಇಟ್ಕೊಂಡು ಕೂತಿದೆ. ಆದ್ರೆ ಒಂದು ಫ್ಯಾಕ್ಟ್ ಚೆಕ್ ಅನ್ನ ಮಾಡಬೇಕು, ಎಷ್ಟು ಜನರಿಗೆ ತಲುಪ್ತಾ ಇದೆ, ಎಷ್ಟೆಷ್ಟು ಅಕ್ಕಿ ಬಡ ಜನರಿಗೆ ತಲುಪ್ತಾ ಇದೆ, ಇದು ಯಾರ ಪಾಲಾಗ್ತಾ ಇದೆ, ಇದೆಲ್ಲದರ ಬಗ್ಗೆ ಫ್ಯಾಕ್ಟ್ ಚೆಕ್ ಅನ್ನ ಮಾಡಬೇಕಾಗುತ್ತೆ ಸರ್ಕಾರದಿಂದಲೂ ಕೂಡ.
ಎಸ್, ಈಗಾಗಲೇ ಹಾವೇರಿ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆಹಾರ ಇಲಾಖೆ ಅಧಿಕಾರಿಗಳು ಕೂಡ ಈತನ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಈ ಅರವತ್ತ್ ಮೂರು ಟನ್ ಅಕ್ಕಿ ಏನಿತ್ತು ಅದನ್ನ ಆಹಾರ ಇಲಾಖೆ ಅಧಿಕಾರಿಗಳು ಇದೀಗ ಜಪ್ತಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮೂರು ಲಾರಿಗಳಲ್ಲಿ ಈ ಅಕ್ಕಿಯನ್ನ ಸಾಗಾಟವನ್ನ ಮಾಡ್ತಾ ಇತ್ತು. ಅದು ಹೊರ ರಾಜ್ಯಗಳಿಗೆ ಈತ ಸಾಗಾಟವನ್ನ ಮಾಡ್ತಾ ಇದ್ದ. ಅಂದ್ರೆ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಅಕ್ಕಿನ ಕೊಂಡ್ಕೊಂಡು ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ಹಣಕ್ಕೆ ಮಾರಾಟವನ್ನ ಮಾಡ್ತಾ ಇದ್ದ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ M D Anagi. S, M D Anagi, ಇದೀಗ ಬಡವರಿಗಾಗಿ ನೀಡ್ತಾ ಇರುವಂತಹ ಅಕ್ಕಿ ಇದು ಈ ರೀತಿ ಕಳ್ಳರ ಪಾಲಾದ್ರೆ ಬಡವರ ಗತಿ ಏನು?
ಎಸ್ ತೇಜಸ್ವಿನಿ, ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಅಕ್ರಮ ಅಕ್ಕಿ ಕಳ್ಳರ ದಂಧೆ ಜೋರಾಗಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಇದಕ್ಕೆ ಸಾಕ್ಷಿ ಎಂಬಂತೆ ಸಚಿನ್ ಕಬ್ಬೂರ್ ಅನ್ನುವಂತಹ ಏನು ವ್ಯಕ್ತಿ ಇರ್ತಾನೆ, ಈ ವ್ಯಕ್ತಿಯ ಒಂದು ಗೋಡೌನಿನಲ್ಲಿ ಈಗ ಅರವತ್ತ ಮೂರು ಟನ್ನಿನಷ್ಟು ಅಕ್ರಮ ಅಕ್ಕಿಯನ್ನ ಆಹಾರ ನಿರೀಕ್ಷಣಾಧಿಕಾರಿಗಳು ಏನಂದ್ರೆ ಜಪ್ತಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಈ ವ್ಯಕ್ತಿ ಸುಮಾರು ವರ್ಷಗಳಿಂದ ಅಕ್ಕಿ ದಂಧೆನೆ ಮಾಡಿಕೊಂಡು ಬಂದ್ಬಿಟ್ಟು ಈಗ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾನೆ ಅನ್ನುವಂತ ಮಾಹಿತಿ ಸಾರ್ವಜನಿಕರಲ್ಲಿ ಪದೇ ಪದೇ ಕೇಳಿ ಬರ್ತಾ ಇತ್ತು. ಇದನ್ನ ಆಹಾರ ಇಲಾಖೆ ಅಧಿಕಾರಿಗಳು ನೋಡಿದ್ರು ನೋಡದೇ ಇರುವಂತ ರೀತಿಯಲ್ಲಿ ಕಣ್ಮುಚ್ಚಿ ಕುಳಿ ಕುಳಿತುಕೊಳ್ತಾ ಇದ್ದಾರಾ ಅನ್ನುವಂತ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶವೂ ಸಹ ಕೇಳಿ ಬರ್ತಾ ಇತ್ತು. ಆದ್ರೆ ಸಾರ್ವಜನಿಕರ ಒಂದು ಸುದ್ದಿ ಖಚಿತದ ಮೇರೆಗೆ ಏನಂದ್ರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಡ್ತಾರೆ. ಜೊತೆಗೆ ಖುದ್ದಾಗಿ ಸ್ಥಳೀಯರೇ ಅಲ್ಲಿ ಬಂದ್ಬಿಟ್ಟು ಆಹಾರ ಇಲಾಖೆ ಅಧಿಕಾರಿಗಳಿಗೆ ಈ ರೀತಿಯಾದಂತ ಅಂದ್ರೆ ಹಾವೇರಿ ನಗರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎ ಪಿ ಎಂ ಸಿಯ ಒಂದು ಗುಡಾವಿನಲ್ಲಿ ಸುಮಾರಾದಂತ ಮೂರು ಲಾರಿಗಳೇನಂದ್ರೆ ಬೃಹತ್ ಆದಂತ ಒಂದು ಅಕ್ಕಿ ಒಂದು ಟನ್ ಲೋಡ್ಗಳನ್ನ ಹೊತ್ತಿಕೊಂಡು ನಿಂತಿದೆ. ಜೊತೆಗೆ ಆ ಸಚಿನ್ ಕಬ್ಬೂರ್ ಅನ್ನುವಂತಹ ಏನು ಮಾಲೀಕನಿದ್ದಾನೆ ಅವನ ಮಾಲೀಕತ್ವದಲ್ಲಿರ್ತಕ್ಕಂಥ ಎ ಪಿ ಎಂ ಸಿಯ ಒಂದು ಗುಡಾವಿನಲ್ಲಿ ಅಕ್ಕಿ ಜಪ್ತಿ ಮಾಡಬೇಕು, ನೀವು ಬರ್ರಿ ಅನ್ನುವಂತ ರೀತಿಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ಸ್ಥಳೀಯರು ಮಾಹಿತಿ ಕೊಡ್ತಾರೆ. ಜೊತೆಗೆ ಆಹಾರ ಇಲಾಖೆಗಳು ಅಧಿಕಾರಿಗಳು ಸಹ ಬಂದು ಖುದ್ದಾಗಿ ಅಕ್ಕಿಗಳನ್ನ ಲೋಡ್ ಹೊಂದಿರುವಂತಹ ಅಕ್ಕಿಗಳನ್ನ ಪರಿಶೀಲನೆ ಮಾಡ್ತಾರೆ. ಇದು ಖುದ್ದಾಗಿ ಸರ್ಕಾರದ ಅಕ್ಕಿ ಅಂದ್ರೆ ಅನ್ನಭಾಗ್ಯದ ಅಕ್ಕಿ ಅನ್ನುವಂತ ರೀತಿಯಲ್ಲಿ ಖಚಿತ ಮಾಹಿತಿ ಪಡೆದಂತ ಆಹಾರ ಇಲಾಖೆ ಅಧಿಕಾರಿಗಳು ಮೂರು ಏನು ಅಕ್ಕಿಗಳನ್ನ ಹೊತ್ತಿಕೊಂಡು ನಿಂತ ಲೋಡ್ ಲಾರಿಗಳಿರ್ತವೆ, ಅದನ್ನ ವೇಟ್ ಕೇಸ್ ಮಾಡೋದರ ಜೊತೆಗೆ ನಗರದಲ್ಲಿರ್ತಕ್ಕಂಥ ಹಾವೇರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗಳನ್ನ ಆ ಒಂದು ಮೂರು ಲಾರಿಗಳನ್ನ ಹೊತ್ಕೊಂಡು ಈಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿಲ್ಲಿಸ್ತಾರೆ. ಜೊತೆಗೆ ಈ ಒಂದು ಅಕ್ಕಿಯನ್ನ ಬಡವರ ಹೊಟ್ಟೆಗೆ ಸೇರಬಾದಂತ ಅಕ್ಕಿ ಈಗ ಕಳ್ಳ ಕದೀಮರ ಅಕ್ಕಿ ಕಳ್ಳರ ಒಂದು ಸಚಿನ್ ಕಬ್ಬೂರ್ ಅಂತ ಇಂತಹ ಒಂದು ಸಾಮ್ರಾಜ್ಯ, ಬೃಹತ್ತಾದಂತಹ ಅಕ್ಕಿ ಕಳ್ಳ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಂತಹ ಇಂತಹ ಆರೋಪಿಗಳ ಕೈಗೆ ಸೇರ್ತಿರುವುದು ನಿಜಕ್ಕೂ ದುರಂತ. ಜೊತೆಗೆ ಸಿದ್ದರಾಮಯ್ಯ ಅವರು ಸಹ ಏನಂದ್ರೆ ತಮ್ಮ ಕನಸಿನ ಕೂಸಾದಂತಹ ಈ ಅನ್ನಭಾಗ್ಯ ಅಕ್ಕಿಗಳನ್ನ ಬಡವರು ಹೊಟ್ಟೆಯನ್ನು ನೀಗಿಸಬೇಕು, ಜೊತೆಗೆ ಏನಂದ್ರೆ ಹಸಿವಿನಿಂದ ಯಾರೂ ಸಹ ಮಲಗಬಾರದು, ಹಸಿವು ಮುಕ್ತ ಕರ್ನಾಟಕ ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಕನಸುಗಳನ್ನ ಹೊತ್ತಿಕೊಂಡಂತಹ ಸಿದ್ದರಾಮಯ್ಯ ಅವರ ಕನಸು ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ನುಚ್ಚು ನೂರಾಗ್ತಾ ಇದೆ. ಅಕ್ಕಿ ಕಳ್ಳರ ಹಾವಳಿಗೆ ಬಡವರು ಮತ್ತೆ ಏನಂದ್ರೆ ಇಂತಹ ಒಂದು ಆ ಮತ್ತೆ ಉಪವಾಸ ಬೀಳುವಂತ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಅಕ್ಕಿ ಎಲ್ಲಿ ಹೋಗ್ತಾ ಇದೆ ಅನ್ನುವಂತ ರೀತಿಯಲ್ಲಿ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ಈ ಸಚಿನ್ ಕಬ್ಬೂರ್ ಅನ್ನುವಂತ ವ್ಯಕ್ತಿ ಬೇರೆ ಬೇರೆ ಅಂದ್ರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ತನ್ನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಂತ ತನ್ನದೇ ಆದಂತಹ ಹುಡುಗರುಗಳನ್ನು ಇಟ್ಟುಕೊಂಡು ಟಾಟಾ ಎಸಿ ಮೂಲಕ ಹದಿನೆಂಟರಿಂದ ಇಪ್ಪತ್ತ್ ಒಂದು ರೂಪಾಯಿಗೆ ಪ್ರತಿ ಕೆಜಿಯನ್ನ ಖರೀದಿ ಮಾಡ್ತಾನೆ. ಜೊತೆಗೆ ಇದನ್ನ ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಇರತಕ್ಕಂಥ ನಗರ ವ್ಯಾಪ್ತಿಯಲ್ಲಿ ಇರತಕ್ಕಂತಹ ಏನು A P M C ward ನಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಬೃಹತ್ ಆದಂತಹ ಲಾರಿಗಳ ಮೂಲಕ ಏನಂದ್ರೆ ಬೇರೆ ಬೇರೆ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ ಸಾಗುದ್ರ ಜೊತೆಗೆ ಏನಂದ್ರೆ ಐಷಾರಾಮಿ ಜೀವನ ನಡೆಸ್ತಾನೆ. ಜೊತೆಗೆ ಲಾಭದ ಅಂಶವನ್ನ ಎರಡು ಪಟ್ಟು ಪಡೆದುಕೊಂಡು ಈಗ ಎಲ್ಲರಿಗೂ ಏನಂದ್ರೆ ಖರೀದಿ ಮಾಡಿ ಮಾಡಿದಾನ ಅನ್ನುವಂತ ಪ್ರಶ್ನೆಗೆ ಕಾಡ್ತಾ ಇದೆ. ಜೊತೆಗೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಈ ಹಿಂದೂ ಸಹ ಆ ಸಚಿನ್ ಕಪೂರ್ ಅನ್ನುವಂತ ವ್ಯಕ್ತಿ ಅಕ್ರಮವಾದಂತಹ ಅಕ್ಕಿ ಕಳ್ಳತನ ಮಾಡ್ತಾ ಇದ್ದ, ಜೊತೆಗೆ ಏನಂದ್ರೆ ಅಕ್ಕಿಗಳನ್ನ ಖರೀದಿ ಮಾಡ್ತಾ ಇದ್ದ, ಬೇರೆ ರಾಜ್ಯಗಳಿಗೆ ಸಾಗಿಸ್ತಾ ಇದ್ದ ಅನ್ನುವಂತಹ ಮಾಹಿತಿ ಸಹ ಇದ್ರು. ಯಾಕೆ ಇಷ್ಟು ದಿನ ಸುಮ್ಮನಿದ್ರು ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ಇದೇ ಪ್ರಕರಣ ಮೊದಲಲ್ಲ, ಜೊತೆಗೆ ಮಾಧ್ಯಮದವರ ಮೇಲೆ ಈ ಹಿಂದೂ ಸಹ ಏನಂದ್ರೆ ಆ ಸುದ್ದಿ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಇದೇ ಸಚಿನ್ ಕಬ್ಬೂರು ದರ್ಪ ಮೀರಿರ್ತಾನೆ. ಜೊತೆಗೆ ನಾನು ಮಾಡೇ ಇಲ್ಲ ಅನ್ನುವಂತ ರೀತಿಯಲ್ಲಿ ಏಕಪಕ್ಷದಲ್ಲಿ ನಿಂದಿಸುವಂತ ಪ್ರಯತ್ನಕ್ಕೂ ಇದೇ ಸಚಿನ್ ಕಬ್ಬೂರು ಮಾಡ್ತಾನೆ. ಆದ್ರೆ ಇವತ್ತು ಮತ್ತೊಂದು ಪ್ರಕರಣ ಹಾವೇರಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನಾದ್ರೂ ಕಣ್ಮುಚ್ಚಿ ಕುಳಿತುಕೊಳ್ಳದೆ ಅಧಿಕಾರಿಗಳು ಇವನ ವಿರುದ್ಧ ಕ್ರಮ ತೆಗೆದುಕೊಂಡು ಮತ್ತೆ ಅಕ್ರಮ ಅಕ್ಕಿ ಕಳ್ಳಾಟಕ್ಕೆ ಈ ಸಚಿನ್ ಕಬ್ಬೂರ್ ಇಳಿಬಾರ್ದು ಅನ್ನುವಂತ ಇಳಿಬಾರ್ದು ಅನ್ನುವಂತ ರೀತಿಯಲ್ಲಿ ಅಧಿಕಾರಿಗಳ ಕ್ರಮ ತೆಗೆದುಕೊಳ್ತಾರ ಅನ್ನೋದು ಸದ್ಯ ಇರ್ತಕ್ಕಂಥ ಪ್ರಶ್ನೆ ಈಗ ಅಶ್ವಿನಿ.
ಓಕೆ ಓಕೆ ಧನ್ಯವಾದ ಹಣಗಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.